ಸರಸ್ವತಿಯನ್ನು ನಾವು ಗಮನಿಸುವುದೇ ಅಕ್ಷರ ದೇವತೆಯಾಗಿ, ಯಾಕಂದ್ರೆ ಅಕ್ಷರಕ್ಕೆ ಅವಳೇ ದೇವರು. ಹಾಗಿರುವಾಗ ಕ್ಷರ ಇಲ್ಲದೆ ಇರುವಂತಹ ಅಕ್ಷರಕ್ಕೆ ದೇವರಾಗಿರುವಂತಹ ಆಕೆ ಕ್ಷರಕ್ಷರಾತೀತಳು ಅಂತಾಗುವಾಗ ನಮ್ಮ ಬೋಧ ಚಕ್ಷುವಿನಿಂದ ಆ ವಿಗ್ರಹ ರೂಪಿಣಿಯಾಗಿ ಆರಾಧಿಸಲ್ಪಡುವ ಶಾರದೆ ಆ ಜಲ ತತ್ವದಲ್ಲಿ ಲೀನವಾಗ್ತಾ ಇದ್ದಾಳೆ. ಆದರೆ ಈಗಲೂ ಆ ಮುಖದಲ್ಲಿರುವಂತಹ ಮಂದಹಾಸ ನಾವು ಏನನ್ನು ಆಸ್ವಾದಿಸ್ತಾ ಇದ್ದೇವೆ, ಅದು ನಮ್ಮ ಹೃದಯದಲ್ಲಿ ಅದು ಕಾಣದೆ ಹಾಗೆ ನೀರಿಗೆ ಇಳಿಬಾರದು, ಅದು ಸದಾಕಾಲ ಕಾಣುವ ಹಾಗೆ ಇರಬೇಕು. ಹಾಗಿದ್ರೆ ಅದೇನಾಗಬೇಕು ಅಂದ್ರೆ ಜ್ಞಾನ ಪ್ರಕರ್ಷವಾಗಿರಬೇಕು ಅಂತ ಅರ್ಥ. ಹಾಗಾಗಿ ಕಾಣುವ ಬಿಂಬ ಏನು ತನ್ನ ನಿಜ ನೆಲೆಯನ್ನು ಸೇರ್ತಾ ಇರುವಂತಹ ಒಂದು ಕ್ಷಣ ಬಹಳ ನಿಧಾನವಾಗಿ ನೀರಿನಲ್ಲಿ ಇಳಿಯುತ್ತಿರುವುದನ್ನು ನಾವು ಕಾಣ್ತಾ ಇದ್ದೇವೆ.
ಪ್ರಭಾ ಮಾಯಾ ಜಯ ಸೂಕ್ಷ್ಮ ವಿಶುದ್ಧ ನಂದಿನಿ ಸುಪ್ರಭಾ ಜಯ ಸರ್ವಿಸಿದ್ಧಿ ಸರ್ವಸಿದ್ಧಿದಾಯಿ ನವಶಕ್ತಿಯ ರೂಪದಲ್ಲಿರುವಂತಹ ಶಾರದಾ ಮಾತೆ. ಪದ್ಮಪತ್ರ ವಿಶಾಲಾಕ್ಷಿ ಪದ್ಮಕೇಸರವರ್ಣಿನಿ ಶರದಿಂದು ವಿಕಾಸಿ ಪುರಬಿಂದೂವರಲೋಚನೆ ಸ್ನಿಗ್ಧ ಪ್ರಭಾಲೋಕಿನಿ ಮಂದಸ್ಮಿತೆ ಮಧುರಭಾಷಿಣಿ ಮಣಿ ಮಂದಗಾಕ್ಷಿ ಸ್ಮಿತಮುಖಿ ಶ್ರೀಮಚ್ಚಂದನ ಚರ್ಚಿತೋಜ್ವಲಮುಖಿ ಪೂರ್ಣ ನಿಶಾಕರೋಜ್ವಲಮುಖ ಕರ್ಪೂರ ಕುಂದಕಪ್ಪ ಉದ್ಯತ್ಕೋಟಿ ದಿವಾಕರ ಪ್ರತಿಭಗ ಶ್ವೇತಪದ್ಮಾಸನೆ ಶ್ರೀಮತ್ಸರೋಜಾಸನ ಸನ್ನಿವಿಷ್ಟೆ ಕುಲಾಪ ವೀಣಾಬ್ಜಕರೆ ಮಂದಾರ ಕುಂದ ಶರದಿಂದು ಕಲಾಪದಾತೆ ಮೊದಲಾದ ಹೆಸರುಗಳಿಂದ ಪಾಲಿಸುವ ಮುದ್ದು ಶಾರದೆ ವೀಣಾ ಪುಸ್ತಕ ಮಾಲಾಧಾರಿಣಿ ದಾನವ ಕುಲಹಾರಿಣಿ ನಾರಾಯಣಿ ಭಾನು ಕೋಟಿ ಸಮತೇಜ ಪ್ರಕಾಶಿನಿ ಆನಂದಾಮೃತ ವರ್ಷಿಣಿ ಜನನಿ.
ಕೇವಲ ತಲೆಯ ಭಾಗ ಮಾತ್ರ ನಮಗೆ ಕಾಣಿಸ್ತಾ ಇದೆ ಶಾರದೆಯ ಬಿಂಬದಲ್ಲಿ. ಶಿರ ನಮ್ಮ ದೇಹದಲ್ಲಿ ನಮಗೆ ಪ್ರಧಾನವಾದ ಭಾಗ. ತಲೆಯಲ್ಲಿ ಕಣ್ಣುಂಟು, ತಲೆಯಲ್ಲಿ ಕಿವಿ ಉಂಟು, ತಲೆಯಲ್ಲಿ ಮೂಗುಂಟು, ತಲೆಯಲ್ಲಿ ಬಾಯಿ ಉಂಟು, ತಲೆಯಲ್ಲಿ ಮನಸ್ಸುಂಟು. ಇದು ಐದು ಇದ್ದದ್ರಿಂದ ಅದನ್ನು ತಲೆ ಅಂತ ಕರೆದದ್ದು. ತಾಯೇತ ಶೀರ್ಷಂ ಶ್ರೀಯಃ ಶೀತಾ ಚಕ್ಷು ಮನೋವಾಕ್ ಪ್ರಾಣಃ ಅಂತ. ಹಾಗಿದ್ರೆ ಬಿಂಬರೂಪದಲ್ಲಿ ಕಾಣುವಂತಹ ಶಾರದೆಯ ಆ ಶಿರೋಭಾಗ ಇದೀಗ ಆ ಮೃಣ್ಮಯ ತತ್ವದಲ್ಲಿ ಲೀನವಾಗುವಂತಹ ಒಂದು ತುರಿಯ ಅವಸ್ಥೆಯ ಒಂದು ಕ್ಷಣ ಇದು.
ನೋಡಿ, ಆ ಕಣ್ಣು, ಆ ದೃಷ್ಟಿ ಭಕ್ತಾದಿಗಳನ್ನು ನೋಡುತ್ತಾ, ಹರಸುತ್ತಾ, ಆಶೀರ್ವದಿಸುತ್ತಾ
ಹೌದು. ಈ ಒಂದು ಸುಂದರವಾದ ಕ್ಷಣದಲ್ಲಿ ವಿದಾಯವನ್ನು ಹೇಳ್ತಾ ಇರುವ ಹಾಗೆ ನಮಗೆ ಭಾಸವಾಗ್ತಾ ಇದೆ. ಆದರೆ ಆ ಕಣ್ಣೋಟದಲ್ಲಿ ಮರಳಿ ನಾನು ನವರಾತ್ರಿಯಲ್ಲಿ ಮತ್ತೆ ಬರ್ತೇನೆ ಎನ್ನುವ ಸೂಚನೆಯನ್ನು ಕೊಟ್ಟ ಹಾಗುಂಟು.
ನೋಡಿ, ಇದರ ಆ ಮುಕ್ತಾಯದ ಹಂತ, ಮುಳುಗುವ ಹಂತದಲ್ಲಿ ಆ ಪುಷ್ಪವೇ ಅದನ್ನು ಆವರಿಸಿಕೊಂಡು
ಹೌದು, ಹೌದು.
ಆಕೆ ಆ ಪುಷ್ಪದ ಮಧ್ಯದಲ್ಲೇ ಮರೆಯಾದ ಹಾಗೆ ಅನುಭೂತಿಯನ್ನು ಭಕ್ತಾದಿಗಳಿಗೆ ನೀಡಿ ಜಲಮೂಲವನ್ನು ಸೇರಿದಳು ಮಹಾಮಾತೆ ಶಾರದೆ.
ಬಹಳ ಸುಂದರವಾದಂತಹ ಒಂದು ಪರಿಕಲ್ಪನೆ ನಮ್ಮ ಒಂದು ಪರಂಪರೆಯಲ್ಲಿ ಬೆಳೆದು ಬಂದದ್ದು.